ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ನೋಡಿ, ಎರಡು ದೊಡ್ಡ ನಾಗರವನ್ನ ರಕ್ಷಣೆ ಮಾಡ್ಕೊಂಡ್ಬಂದಿದ್ದೀನಿ. ಈಗ ಅದೆರಡನ್ನು ಸುರಕ್ಷಿತವಾಗಿ ಕಾಡಿಗೆ ರಿಲೀಸ್ ಮಾಡ್ತಾ ಇದ್ದೀನಿ. ಪ್ರತಿ ಸತಿ ನಾನು ಯಾವ್ದಾದ್ರು ಪ್ರಾಣಿಗಳನ್ನ ರಕ್ಷಣೆ ಮಾಡಬೇಕಾದ್ರೆ ಅಥವಾ ಹಾವನ್ನ ರಕ್ಷಣೆ ಮಾಡಬೇಕಾದ್ರೆ ಅಥವಾ ಹಾವನ್ನ ಕಾಡಲ್ಲಿ ರಿಲೀಸ್ ಮಾಡಬೇಕಾದ್ರೆ ಜಾಗೃತಿ ಮೂಡಿಸೋಂಥ ನಾನು ಯಾವ್ದಾದ್ರು ಒಂದು ವಿಷಯ ಹೇಳ್ತಾ ಇರ್ತೀನಿ. ಈಗೂ ಹೇಳ್ತಾ ಇದ್ದೀನಿ ನೋಡಿ ಬಂಧುಗಳೇ, ಗೋಮಾತೆ ನಂದಿ ಬಸವನ ಉಳಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ. ಎಲ್ಲ ಕಡೆ ತುಂಬ ಕಳ್ತನ ಆಗ್ತಿದೆ, ಕಳ್ಳರೆಲ್ಲ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಮುಖ್ಯವಾಗಿ ನಮ್ಮ ಬಾಲಾಜಿ ಬಡಾವಣೆ, Vajarahalli, Talaghattapura, Raghunahalli, holiday village road, Chikkegowdanapalya, Nagegowdanapalya, Tatguni ಮತ್ತು ಕಗ್ಗಲಿಪುರ, ನೈಸ್ ರೋಡ್ ಈ ಕಡೆ ಎಲ್ಲ ತುಂಬ ಹಸುಗಳು ಕಣ್ಮುಂದೆ ಒಂಥರ ದೇವ್ರು ದೇವ್ರುಗಳ ಥರ ಓಡಾಡ್ತಾ ಇರ್ತಾರೆ. ಅಂಥವ್ರನ್ನ ಕಟಕರು ರಾತ್ರಿ ಹೊತ್ತು ಬಂದು ಹಿಡಿಯೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ನಿಮ್ಮ ಕಣ್ಮುಂದೆ ಓಡಾಡೋ ಪ್ರಾಣಿಗಳನ್ನ ಬಗ್ಗೆ ದಯವಿಟ್ಟು ಯಾರ್ಯಾರು ಪ್ರಾಣಿ ಪ್ರಿಯರಿದ್ದೀರಿ ಸ್ವಲ್ಪ ಅದನ್ನು ನೋಡ್ಕೊಳ್ಳಿ. ಯಾಕೆಂದರೆ ಎಷ್ಟೋ ಪ್ರಾಣಿಗಳು ಎಂಡೇಂಜರ್ಡ್ ಆಗಿಬಿಟ್ಟಿದೆ, ನಿಮಗೂ ಗೊತ್ತಿದೆ, ಅಂದರೆ ನಶಿಸೋಗಿದ್ದಾವೆ. ಕಣ್ಮುಂದೆ ಕಾಣೋ ಒಂದು ನಾಲ್ಕು ಪ್ರಾಣಿ ಆದರೂ ಉಳಿಸ್ಕೊಳ್ಳೋಣ ಬಂಧುಗಳು. ಅದಕ್ಕೋಸ್ಕರ ಎಲ್ಲರೂ ಪರಿ ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಣೆ ಮಾಡಬೇಕು. ಮತ್ತು ಇನ್ನೊಂದು ವಿಷಯ ಬಂಧುಗಳೇ, ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋ ನಾಲ್ಕು ವಿಷಯ ಏನು ಅಂದರೆ, ಭೂಮಿಯಲ್ಲಿ ಹುಟ್ಟಿದ ಮೇಲೆ ಸಾರ್ಥಕ ಜೀವನ ಆಗಬೇಕು ಅಂದರೆ ನಾಲ್ಕು ಒಳ್ಳೆ ಕೆಲಸ ಮಾಡಬೇಕು. ಯಾರು ಮೆಚ್ತಾರೋ ಇಲ್ವೋ ಗೊತ್ತಿಲ್ಲ, ಭಗವಂತ ಮೆಚ್ಚಿದ್ರೆ ಸಾಕು. ಮತ್ತು ನಮ್ಮ ಆತ್ಮಸಾಕ್ಷಿಗೆ ನಾವು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಅಂದರೆ ಸಾಕು. ಆ ಥರ ಒಂದು ಒಳ್ಳೆ ಕೆಲಸ ಮಾಡಬೇಕು. ಇನ್ನೊಬ್ಬರಿಗೆ ಮೋಸ ಮಾಡಬಾರ್ದು, ತಲೆ ಒಡೆದು ತಿನ್ನಬಾರ್ದು, ಎದುರಿಸಿ ಬದುರಿಸಿ ಬೇರೆಯವ್ರಿಗೆ ಮೋಸ ಮಾಡಿ ತಿನ್ನಬಾರ್ದು. ಮುಖ್ಯವಾಗಿ ಪ್ರತಿಯೊಬ್ಬರೂ ಒಳ್ಳೆತನದಲ್ಲಿ ಬದುಕಬೇಕು. ನಮ್ಗೆ ಎಷ್ಟಿದೆ ಅಷ್ಟೇ ಸಾಕು, ಅದರಲ್ಲೇ ಖುಷಿ ಪಡೋಣ ಅನ್ನಂಗೆ ನಾವಿರಬೇಕು. ಜೈ ಶ್ರೀರಾಮ್. ಎಲ್ರಿಗೂ ಒಳ್ಳೇದಾಗಲಿ. ಬನ್ನಿ, ಎರಡನ್ನೂ ರಿಲೀಸ್ ಮಾಡೋಣ. ಹಾಂ, ಬರೋ ಬಂಗಾರ ಅಲ್ಲೇ. ಹಾಂ, ರೈಟ್ ರೈಟ್ ರೈಟ್. ಜೈ ಶ್ರೀರಾಮ್. ಹೊಟ್ಟ ಅವನು ಬಂಗಾರ ಎಂಟು. ಹ್ಞೂ, ಬಂಗಾರ ನೀನು ಹಾಕಿನ. ಜಯ ಆಂಜನೇಯ. ನೋಡು, ಬರ ಪುಟ್ಟ, ನೀನು ಬಂಗಾರ. ಹಾಂ, ನಡಿ ನಡಿ ಅಲ್ಲ, ನಡಿ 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 ನಡಿ. ಜೈ ಶ್ರೀರಾಮ್. ನಡಿಯಮ್ಮ, ನಡಿಯ ಬಂಗಾರ.